ಥು, ದಿನಾ ಸ್ಪೋರ್ಟ್ಸ್ ಇತ್ತು ಹೆಂಗ ದಿನಾನು ಬೆಳಿಗ್ಗೆ ಹೋದ ತಕ್ಷಣ ಹೆಂಗ ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ ಆಡ್ತಿದ್ದು. ಆ, ಇವತ್ತಿಂದ ಸ್ಪೋರ್ಟ್ಸ್ ಇಲ್ಲ ಏನಿಲ್ಲ. ಹ್ಮ್, ಸೋತೋಗ್ಬಿಟ್ಟು ಬೇರೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ನನ್ಗಂತೂ. ಎಲ್ಲ ಪ್ರವೀಣಿಂದನೇ ಆಗಿದ್ದು. ಹ್ಮ್, ಬಾರೋ ಬಾರೋ ಪ್ರಾಕ್ಟೀಸ್ ಮಾಡು ಅಂತ ಹೇಳಿದೆ, ಪ್ರಾಕ್ಟೀಸ್ ಮಾಡ್ಲಿಲ್ಲ ಏನಿಲ್ಲ. ಹ್ಮ್, ಅನ್ಯಾಯವಾಗಿ ಸೋತೋಗ್ಬಿಟ್ಟು ಹ್ಮ್, ಮೇಷ್ಟ್ರಿಗೆ ಹೆಂಗಾರ ಮಕ ತೋರ್ಸೋಣ ಏನೋ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ.
ಇದ್ಯಾಕಲ್ಲ ಸುನಿಲ, ಇನ್ನು ಇಲ್ಲೇ ಕುಂತಿಯಲ್ಲೋ? ಸ್ಕೂಲಿಗೆ ಒತ್ತಾಯ್ತು ಕಣ್, ಬಾರ ಬೇಗ. ಅಯ್ಯ ನಿನ್ನ, ನೀನೇನೋ ನೀನು ದಿನಾಲೂ ಎಂಟೂವರೆಗೆ ಹೊಲ್ಟಿ ಕುಂತಿರ್ತಿದ್ದೆ, ಇವತ್ತು ನೋಡಿದ್ರೆ ಅಲ್ಲೇ ಒಂಬತ್ತು ಕಾಲು ಆಗೈತೆ, ಇನ್ನು ಮಕ ಹಂಗೆ ಸೊಪ್ಪಾಗ ಮಾಡ್ಕೊಂಡ್ ಕುಂತಿಯಲ್ಲೋ. ಬಿರ್ನೆ ಬಾರಲ್ಲೋ, ಅಲ್ಲೇ ಇಪ್ಪತ್ತು ನಿಮಿಷ ಲೇಟ್ ಆಗೈತೆ ಕಣಲೋ. ಪ್ರೇಯರಿಗೆ ಲೇಟ್ ಆದ್ರೆ ಮೇಷ್ಟ್ರು ಬೈತಾರ ಕಣ್, ಬಾರ ಒತ್ತಾಯ್ತು. ನಿನ್ನ ನಾನು ನೀನು ಹೊಲ್ಟಿರ್ತೀಯ ಅಂತ ನಾನು ಬಂದ್ರೆ ಇನ್ನೂ ಇವನು ಯಾಕೆ ಇನ್ನೂ ಅರೆ ಬಡಿಯಕ್ಕೆ ಸುಮ್ಮನೆ ಕುಂತಾನೆ. ಬಾರಲ್ಲೋ, ಬಿರ್ನೆ ಹೋಗಣ.
ಇವನು ಯಾವಲ್ಲಿ ಇವನು ಅಲ್ಲೇ ಬಂದ್ಬಿಟ್ಟಾನು. ಹ್ಮ್ ತಲೆ ತಿನ್ ಮೆದ್ಲು ಕೈ ಹಾಕ್ತಾನೆ ನನ್ನ ಮಗ. ಹೋಗಲ್ಲ, ನಾನು ಬರಲ್ಲ ಇವತ್ತು, ನನಗೆ ಬೇಜಾರಾಗ್ತೈತೆ ಕಣಲ್ಲೋ ಚಂದು. ಸ್ಪೋರ್ಟ್ಸ್ ಅಲ್ಲಿ ಬೇರೆ ಸೋತೋಗ್ಬಿಟ್ವಾ, ಅದಕ್ಕೂ ಅದಕ್ಕೂ ನನಗೆ ಮೇಷ್ಟ್ರಿಗೆ ಹೆಂಗಾರ ಮಕ ತೋರ್ಸೋಣ ಅನ್ಸ್ಬಿಟ್ಟೈತೆ. ಹೋಗಲ್ಲ ಸುಮ್ಮನೆ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ಕಣಲ್ಲೋ ಬರೋದಕ್ಕೇನೇನೆ. ನಿಮ್ಗೆ ಹೇಳ್ದೆ ದಿನಾಲು ನನ್ನ ಪ್ರಾಕ್ಟೀಸ್ ಅನ್ನ ಮಾಡನ್ ಕಳ್ಳ ಮಾಡಲ್ಲ ಕಳ್ಳ ಅಂತ. ಆ, ನೀನ್ ಇದೆಯಲ್ಲ ನೋಡು ನೀನು, ಆ, ನೀನು ಹೆಂಗ ಮಾಡ್ತಿದ್ದೆ. ಅವ್ನು ಇದಾನಲ್ಲ ಅವ್ನು ಪ್ರವೀಣ, ಆ ಪ್ರವೀಣಿಂದ ನನಗೆ ಕಳ್ಳ ಸೋತೋಗಿದ್ದು. ಇನ್ನೊಂದ್ ಮೂರ್ ನಿಮಿಷ ಹೆಂಗ ಔಟ್ ಆಗ್ದಂಗ ಹಂಗೆ ಇದ್ದಿದ್ರೆ ಆ, ಹೆಂಗೋ ಗೆಲ್ತಿದ್ದು ಕಣಲೋ. ಆ, ಮೇಷ್ಟ್ರು ಮಕ ತೋರ್ಸಕ್ ಆಗ್ತಿಲ್ಲ ಕಣಲೋ. ಪಾಪ ಮೇಷ್ಟ್ರು ನಮ್ಮ ಮೇಲೆ ಎಷ್ಟೊಂದ್ ನಂಬಿಕೆ ಇಟ್ಕೊಂಡಿದ್ರು ಗೊತ್ತಾ? ಹಾ.
ಹ್ಞೂ ಕಣಲೋ ಸುನಿಲ, ನನಗೂ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ಕಣಲೋ. ಬೆಳಿಗ್ಗೆ ಎದ್ದ ತಕ್ಷಣ ಹೆಂಗೋ ಸ್ಕೂಲಿಗೆ ಹೋಗ್ತಿದ್ವಾ, ಸ್ಕೂಲಿಗೆ ಹೋದ ತಕ್ಷಣ ಬೆಳಿಗ್ಗೆನೇ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಾ, ಮಧ್ಯಾಹ್ನ ಮಾಡ್ತಿದ್ವಾ, ಸಂಜೆ ಮಾಡ್ತಿದ್ವಾ. ಪಾಪ ಮೇಷ್ಟ್ರು ಫ್ರೀ ಇರೋ ಪೀರಿಯಡ್ ಎಲ್ಲ ಕರ್ಕೊಂಡೋಗ್ಬಿಟ್ಟು ಹೆಂಗೋ ಪಾಪ ಎಷ್ಟು ಚೆನ್ನಾಗಿ ಹೇಳ್ತಿದ್ರು ಕಣ್ರು, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ರು ಕೋನೆಲ್ಲ. ನಾವೆಲ್ಲ ಚೆನ್ನಾಗೇ ಆಡ್ತಿದ್ವು ತಾನೇ. ನನ್ನ ಮಗ ಪ್ರವೀಣಿಂದಾನೇ ಕಣಲೋ ಆಗಿದ್ದು. ಅವ್ನು ಲಾಸ್ಟಿಗೆ ಅತ್ಲಾಗಿ ಇನ್ನೊಂದು ಎರಡೇ ಎರಡು ನಿಮಿಷ ನಾವಿಬ್ರು ಔಟ್ ಆಗಿದ್ವಾ, ನಾವೇನು ಔಟ್ ಆಗಿರಲಿಲ್ಲ. ಅವನು ಒಂದ್ ಎರಡು ನಿಮಿಷ ಸುಮ್ಮನಾಗಿದ್ರೆ ಔಟ್ ಆಗ್ದಂಗೆ ಇದ್ದಿದ್ರೆ ಹೆಂಗೋ ಗೆಲ್ತಿದ್ದು ಕಣಲೋ. ಮೆಡಲು ಎಲ್ಲದೂ ಹೋಗ್ತು ಕಣಲೋ, ಟ್ರೋಫಿ ಎಲ್ಲ ಹೋಯ್ತು. ನನ್ಗೂ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ಕಣಲೋ. ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಗೊತ್ತಾ ನಂಗೆ. ಏನ್ ಮಾಡ್ತೀಯ, ಬಾ ಇನ್ನು ಹೋಗೋಣ. ಮಂತ ಕೂತ್ಕೊಂಡು ಇನ್ನೇನ್ ಮಾಡ್ತೀಯ, ಬರಲ್ಲೋ ಹೋಗೋಣ. ಮುಂದಿನ ಸಲಿಂದ ಎಲ್ಲರಿಗಿಂತನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡೋಣ ಕಣಲೋ. ಇನ್ನು ಎರಡು ಮೂರು ತಿಂಗಳು ಇದ್ದಂಗೆ ಬಿರ್ನೇನೆ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೂ ಗೆಲ್ತೀವಿ ಕಣ್ಲ. ಏನ್ ಮಾಡ್ತೀಯ, ಬಾ ಇರ್ಲಿ, ತಲೆ ಕೆಡ್ಸ್ಕೊಬೇಡ, ಇನ್ನೇನ್ ಮಾಡಕ್ಕಾಗುತ್ತೆ.
ಪಾಪ ಕಣಲೋ ನಮ್ ಪಿ ಟಿ ಮೇಷ್ಟ್ರು ಎಷ್ಟು ಕಷ್ಟಪಟ್ಟು ಕಲಿಸ್ತಿದ್ರು ಗೊತ್ತಾ? ಸ್ಕೂಲ್ ಮುಗ್ದಾದ್ಮೇಲೆ ನಾನು ಪಾಪ ಆ, ನಮ್ಗೆಲ್ಲ ಪ್ರಾಕ್ಟೀಸ್ ಮಾಡಿಸಿ ಲಾಸ್ಟಿಗೆ ಹೋಗ್ತಿದ್ರು ಗೊತ್ತಾ? ಕತ್ಲಾದ್ರೂ ಆಟ ಆಡ್ಸ್ತಿದ್ರು ಪಾಪ, ಪ್ರಾಕ್ಟೀಸ್ ಮಾಡ್ಸೋರು ದಿನಾಲೂನು. ನನ್ಗಂತೂ ಅವ್ರು ಇಟ್ಟಿದ್ದ ನಂಬಿಕೆ ಎಲ್ಲ ಕಳ್ಕೊಂಡ್ಬಿಟ್ಟಂಗ ಆಗ್ಬಿಟ್ಟೈತೆ ಕಣಲೋ. ನನಗೂ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಆ, ಏನ್ ಮಾಡೋದು ಏನಪ್ಪ. ಹ್ಮ್, ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗೋಣ.
ಇದ್ಯಾಕ್ರೋ ಯಾಕಿನ್ನು ಇಲ್ಲೇ ನಿಂತೀರಾ? ಹಾ, ಇನ್ನು ಸ್ಕೂಲಿಗೆ ಹೋಗಲ್ವೇಂದ್ರ? ಹಾ, ಅಲ್ಲ ಒಂಬತ್ತು ಕಾಲ ಆಯ್ತು ಬಂತು, ಸ್ಕೂಲಿಗೆ ಹೋಗಲ್ವೇಂದ್ರ? ಒತ್ತಾಯ್ತು. ಹಾ, ಇನ್ಯಾವಾಗ ಹೋಗ್ತೀರೋ? ಹಾ, ಯಾಕೆ ಇವ್ನು ಹಿಂಗ್ ಕುಂತಾನೆ? ಯಾಕ ಸುನಿಲ, ಯಾಕೆ ಏನಾಯ್ತಾ? ಹಾ, ಯಾಕ ಹಿಂಗ್ ಕುಂತೀಯ?
ಅಜಯ್ ಅಜಯ್ ಮತ್ತೆ ಏನ್ ಗೊತ್ತೇನಜಿ, ಅದೇ ಕಣಜಿ, ನಮ್ ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ ಆಡಿಸ್ತಿದ್ರು ನೋಡು ದಿನಾಲೂನು. ನಿನ್ನೆ ಸ್ಪೋರ್ಟ್ಸ್ ಇತ್ತು ಕಣಜಿ, ಹೋಗಿದ್ದು ಕಣಜಿ. ಸ್ಪೋರ್ಟ್ಸ್ ಅಲ್ಲಿ ಲಾಸ್ಟ್ಗೆ ಇನ್ನೇನ್ ಎಲ್ಲ ಮೂಮೆಂಟ್ ಅಲ್ಲಿ ಕಣಜಿ, ಇನ್ ಎರಡೇ ಎರಡ್ ಮೂರೇ ಮೂರ್ ನಿಮಿಷ ಅವ್ನ್ ಪ್ರವೀಣ ಔಟ್ ಆಗ್ದಂಗೆ ಇದ್ದಿದ್ರೆ ಕಣಜಿ ನಾವು ಟ್ರೋಫಿ ಎಲ್ಲ ಗೆಲ್ತಿದ್ದು ಕಣಜಿ, ಟ್ರೋಫಿ ಗೆಲ್ತಿದ್ದು, ಮೆಡಲ್ ಎಲ್ಲ ಬರ್ತಿತ್ತು ಕಣಜಿ. ಪಾಪ ಕಣಜಿ, ನಮ್ ಪಿ ಟಿ ಮೇಸ್ಟ್ರು ಎಷ್ಟು ಕಷ್ಟಪಟ್ಟು ನಮ್ಗೆಲ್ಲ ಪ್ರಾಕ್ಟೀಸ್ ಮಾಡ್ಸಿದ್ರು ಗೊತ್ತೇನಜಿ. ಅನ್ಯಾಯವಾಗಿ ಸೋತೋಗ್ಬಿಟ್ಟು ಕಣಜಿ. ನನ್ಗಂತೂ ಹೊಟ್ಟೆ ಉರ್ದೋಗ್ತೈತ್ ಕಣಜಿ. ನಮ್ಮ ಮೇಷ್ಟ್ರ ಮುಂದೆ ನನ್ಗೆ ಮಕ ತೋರ್ಸ್ಕೊಳಕ್ ಆಗ್ತಿಲ್ಲ ಕಣಜಿ. ನಾನ್ ಬೇರೆ ಕ್ಯಾಪ್ಟನ್ನ, ನನ್ಗೆ ಒಂಥರ ಆಗ್ತೈತ್ ಕಣಜಿ.
ಅಲ್ವಲ್ಲ ಪಾಪ, ದಿನ ಅಲ್ಲಿ ಹೋಗ್ತಿದ್ರಲ್ಲ. ಹಾ, ಅಲ್ಲ ಎಂಟುವರೆಗೆನೆ ನಾವು ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡ್ಬೇಕು, ನಾವು ಸ್ಪೋರ್ಟ್ಸ್ ಆಡ್ಬೇಕು ಕಣಜ್ಜಿ ಅಂತ ಎಲ್ಲ ಎದ್ದಾಡ್ಕೊಂಡೆ ಹೋಗ್ತಿದ್ರಿ, ತಿಂಡಿ ತಿಂದಂಗೆ ಸರಿಯಾಗಿ ಹೋಗ್ತಿದ್ರಿ. ಆ ಇವಾಗ ನೋಡಿದ್ರೆ ಹಿಂಗಂತಿದ್ಯಲ್ಲ. ಹಾ, ಯಾಕೆ ನೀವು ಚೆನ್ನಾಗಿ ಆಡ್ಲಿಲ್ವಾ? ಹಾ, ದಿನಾಲು ಆಟ ಆಡ್ತಿದ್ರಲ್ಲ ಪಾಪ. ಹಾ, ಯಾಕೆ ಹೆಂಗ್ ಸೋತೋಗ್ಬಿಟ್ರಲ್ಲ ಆದ್ರೂ? ಹಾ,
ಇಲ್ ಕಣಜಿ, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ನಾವೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದು ಕಣಜಿ. ನಾನು ಚಂದು ಇನ್ನೆಲ್ಲಾರು ಚೆನ್ನಾಗಿ ಆಟ ಆಡಿವು. ನಾವೇನು ಆಟ ಆಡ ಏನು ಹಾಳು ಮಾಡ್ಕೊಂಡಿಲ್ಲ. ಲಾಸ್ಟಿಗೆ ಅವ್ನ್ ಪ್ರವೀಣಿದ ನೋಡು, ಅವ್ನ್ ಪ್ರವೀಣನೇ ಕಣಜಿ ಔಟ್ ಆಗಿದ್ದು. ಅವನಿಂದ ನನ್ನ ಆಟ ಹಾಳಾಗೋಗಿದ್ದು. ಇನ್ ಎರಡ್ ನಿಮಿಷ ಔಟ್ ಆಗ್ದಂಗೆ ಇದ್ದಿದ್ರೆ ನಾವೇ ಗೆಲ್ತಿದ್ದು ಕಣಜಿ. ಹ್ಮ್ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಆ ನನ್ನ ಮಗಂಗೆ ಪ್ರಾಕ್ಟೀಸ್ ಮಾಡಕ್ ಬಾರ ಬಾರ ಅಂತ ಹೇಳಿರೋನು ಬರ್ತಿರಲಿಲ್ಲ ಕಣಜಿ ಅವನು, ಕಳ್ಳನ್ ಮಗ. ಅವನಿಂದನೇ ನಾವೆಲ್ಲಾರು ಸೋತಗಂಗ ಆಯ್ತು ಕಣಜಿ ಅಷ್ಟೇನೆ. ಮೇಷ್ಟ್ರಿಗೆ ಹೇಳ್ದೆ ಕಣಜಿ, ಅವ್ನ್ ಬ್ಯಾಡಸ, ಅವ್ನ್ ಚೆನ್ನಾಗ್ ಆಡಲ್ಲ ಅಂತ. ಆದ್ರೂ ಬಿಡ ಅತ್ಲಾಗೆ ಅಂತ ಸೇರ್ಸ್ಕೊಂಡ್ಬಿಟ್ಟು ಅನ್ಯಾಯವಾಗಿ ಆಟ ಹಾಳಾಗೋಯ್ತು ಕಣಜಿ. ನಾವ್ ಸೋತೋಗ್ಬಿಟ್ಟು ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತ್ ಕಣಜಿ.
ಪಾಪ ಸುನಿಲ, ಆಟ ಅಂದ್ಮೇಲೆ ಸೋಲೋದು ಗೆಲ್ಲೋದು ಅವೆಲ್ಲ ಇದ್ದೇ ಇರುತ್ ಕಣಲ್ಲ, ಅದಕ್ಕೆ ಹಿಂಗ್ ಬೇಜಾರ್ ಮಾಡ್ಕೊಂಡ್ ಕುತ್ಕೊಂಡ್ಬಿಟ್ರೆ ಆಗುತ್ತಾ? ಹಾ, ನಡಿ ಇನ್ ಸಾಕು, ತಿಂಡಿ ತಿನ್ಕೊಂಡಿದ್ರೆ ಹೋಗ್ ಸ್ಕೂಲಿಗೆ ಹೋಗಿ ಹೋಗ್ರಿ. ಇನ್ನು ಮುಂದಿನ ವರ್ಷ ಆಯ್ತು ನೋಡ್ರಿ, ಮುಂದಿನ ವರ್ಷ ನಾನು ಚೆನ್ನಾಗಿ ಆಟಾಡಿ ಮುಂದಿನ ವರ್ಷನೂ ಗೆಲ್ಲಿರಂತೆ. ಹಿಂಗ್ ಕುತ್ಕೊಂಡ್ಬಿಟ್ರೆ ಆಗುತ್ತಾ? ಹೋಗ್ರಿ, ಇನ್ನೇನು ಮಾಡಕ್ಕಾಗಲ್ಲ. ಗೆಲ್ಲೋದು ಸೋಲೋದು ಅವೆಲ್ಲ ಇದ್ದಿದ್ದೆ ಆಟ ಅಂದ್ಮೇಲೆ, ಹಂಗಂತ ಬೇಜಾರ್ ಮಾಡ್ಕೊಂಡ್ರೆ ಆಗುತ್ತಾ? ನಡಿ ಇನ್ ಸಾಕು. ಓಹೋ, ಯಾತಕ ಬೇಜಾರ್ ಮಾಡ್ಕೊಂಡ್ ಬೇರೆ ಕುಂತಾನೆ, ಹೋಗ್ ಸ್ಕೂಲಿಗೆ ಹೋಗು.
ಹ್ಮ್ ಸರ್ ಕಣಜಿ, ಆಯ್ತು ಬಿಡು, ಹೋಗ್ತೀನಿ. ಇನ್ನೇನ್ ಮಾಡಕ್ಕಾಗುತ್ತೆ. ಮುಂದಿನ ಸಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮುಂದಿನ ಸಲ ಸ್ಪೋರ್ಟ್ಸ್ ಬರುತ್ತಲ್ಲ ಅವಾಗ ಗೆದ್ದೆ ಗೆಲ್ತೀವಿ ಕಣಜಿ. ಹ್ಮ್ ಏನ್ ಗೊತ್ತೇನಜಿ, ಈ ಸಲ ಹೋಬ್ಳಿ ಮಟ್ಟ ಎಲ್ಲ ಗೆದ್ದು ನಾವು ತಾಲೂಕ್ ಮಟ್ಟದಲ್ಲಿ ಕಣಜಿ ಸೋತಿದ್ದು. ಹ್ಮ್ ತಾಲೂಕ್ ಮಟ್ಟದಲ್ಲಿ ಗೆದ್ದಿದ್ರೆ ನಾವು ಜಿಲ್ಲಾ ಮಟ್ಟಕ್ಕೆ ಹೋಗ್ತಿದ್ದು ಗೊತ್ತಾ ನಿನ್ಗೆ? ಹ್ಮ್ ನನ್ಗೂನು ಸಖತ್ ಬೇಜಾರಾಗ್ತೈತ್ ಕಣಜಿ.
ಹ್ಮ್ ಸರಿ ಸರಿ ಆಯ್ತು, ಮುಂದಿನ ವರ್ಷ ಅದೇನು ಆಟಾಡಿ ಹೋಗಿ ಗೆಲ್ಲುವಂತೆ, ಬೇಜಾರ್ ಮಾಡ್ಕೋಬೇಡ. ಹೋಗಿ ಇನ್ ಸ್ಕೂಲಿಗೆ ಹೋಗ್ರಿ, ಓದೋದು ಬರೆಯೋದು ಮಾಡಿ ಹೋಗ್ರಿ, ಬಿರ್ನೆ ಒತ್ತಾಯ್ತು ಹೋಗ್ರು.
ಲೋ ಚಂದು, ತಿಂಡಿ ಆಯ್ತಾ? ಆ ಏನ್ ತಿಂದಿಲ್ಲ ತಿಂಡಿ?
ಲೋ ಚಂದು, ಅವ್ನಿಗೆ ಮಾತಾಡ್ಸ್ಬೇಡ ಕಣಲ್ಲೋ, ನಿನ್ಗೆ ಹೇಳಿದ್ದೆ ತಾನೆ. ಆ, ಇತ್ಲಗಡೆ ಬಾ, ಅವ್ನು ಮಾತಾಡ್ಸಿರೋ ನಾವು ಮಾತಾಡ್ಸ್ಬೇಡ. ನಾವು ಸೋಲೋದಕ್ಕೆ ಅವನೇ ಕಣ ಕಾರಣ, ಬಾರ ಇತ್ಲಗಡೆ.
ಲೋ ಪ್ರವೀಣ, ನಮಗ್ ಮಾತಾಡ್ಸ್ಬೇಡ ಕಣಲೋ, ಆ, ನಿನ್ನಿಂದ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತ್ ನಮ್ಗೆ. ಆ, ನೋಡಿಲಿ ಅವ್ನ್ ಚ ಸುನೀಲ ಎಷ್ಟ್ ಬೇಜಾರಲ್ಲಿದ್ದಾನೆ. ಆ, ನಿನ್ನ ನಮಗ್ ಮಾತಾಡ್ಸ್ಬೇಡ ತಿರ್ಗಾ, ನಾವ್ ಮಾತಾಡ್ಸಲ್ಲ ನಿನ್ಗೆ, ಇವಾಗ್ಲೇ ಹೇಳ್ತಿರೋದು, ಆಗಾಗ್ಲ ಬಂದು ಮಾತಾಡ್ಸ್ತಿರ್ಬೇಡ ನೀನು.
ಯಾಕಲ್ಲ ಸುನಿಲ, ಯಾಕಲ್ಲ ಚಂದು, ನಾನೇನ್ ಮಾಡಿದೀನ್ರಲ್ಲ ನಿಮ್ಮಿಬ್ರಿಗೆ? ಆ, ಮಾತಾಡ್ಸಲ್ಲ ಅಂತಿದ್ದೀರಾ? ಅಲ್ಲೇ ಬೆಳಿಗ್ಗೆಯಿಂದಾನೇ ನಾನು ಏನು ಮಾಡಿಲ್ಲ ಏನಿಲ್ಲ, ಅಲ್ಲೇ ಕೋಪ ಮಾಡ್ಕೊಂಡಿದ್ದೀರಲ್ರಲ್ಲ, ನಾನು ಎಂಥದ್ದೇನ್ ಮಾಡಿದೀನ್ರೋ? ಆ, ಲೋ ಮಾತಾಡ್ಸ್ರಲೋ.
ಪ್ರವೀಣ ನೋಡು, ಇವಾಗಲೇ ಹೇಳ್ತಿದೀನಿ, ನಮಗ್ ತಿರ್ಗಾ ನೀನ್ ಮಾತಾಡ್ಸೋ ಬರ್ಬೇಡ. ನಿನ್ಗೆ ಹೇಳಿದ್ದೆ ತಾನೆ, ಸ್ಪೋರ್ಟ್ಸ್ ಅಲ್ಲಿ ಸೋಲೋದಕ್ಕೆ ನೀನೇ ಕಣಲ್ಲೋ ಕಾರಣ. ಆ, ನಿನ್ ದಿನ ಅನ್ನೋದು ಹೇಳಿ ಹೇಳಿ ನಮಗೂ ಸಾಕಾಗೋಗಿತ್ತು. ದಿನ ಬಾರ ಪ್ರಾಕ್ಟೀಸಿಗೆ ಪ್ರಾಕ್ಟೀಸಿಗೆ ಬಾರ ಅಂದ್ರೆ ನಾನು ಹೇಳೋದ್ ಲೇಟು, ಅದಕ್ಕೆ ನನ್ಗೆ ಲೇಟ್ ಆಗಿ ತಿಂಡಿ ತಿನ್ಕೊಂಡ್ ಬರ್ತೀನಿ ಕಣ್ರು, ಬೇಜಾರ್ ಮಾಡ್ಕೋಬೇಡ್ರಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅನ್ಯಾಯವಾಗಿ ನಮ್ ಟೀಮಿಗೆ ಸೋಲ್ಸ್ಬಿಟ್ಟೆ ಕಣಲ್ಲೋ. ಆ, ಒಂದ್ ಮೂರ್ ನಿಮಿಷ ಔಟ್ ಆಗಂಗ್ ಇದ್ದಿದ್ರೆ ನಾನು ಚಂದು ಯಾವತ್ಲ ಕಡೆ ನಿಂತಿರಲ್ವಾ? ಹಂಗ್ ನೀನು ಔಟ್ ಆಗಂಗೆ ಔಟ್ ಆಗದಂಗೆ ಓಡಾಡ್ಸಿದ್ರೆ ಹೆಂಗ ಗೆಲ್ತಿದ್ವಲ್ಲ, ಟ್ರೋಫಿ ಎಲ್ಲದನ್ನು ಮಿಸ್ ಆಯ್ತು ಗೊತ್ತಾ ನಿಮ್ಗೆ? ಆ, ನಮ್ಗೆ ಎಷ್ಟು ಹೊಟ್ಟೆ ಉರಿತೈತ್ ಗೊತ್ತಾ ನಿಮ್ಗೆ? ಆ, ಎರಡ್ ಮೂರ್ ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ಬಿಟ್ಟು ಆ, ಐದೇ ನಿಮಿಷಕ್ಕೆ ಸೋತೋಗಂಗ್ ಮಾಡ್ಬಿಟ್ಟೆ ಗೊತ್ತಾ ನೀನು? ಹೋಬ್ಳಿ ಮಟ್ಟದೆಲ್ಲ ಗೆದ್ದು ಇನ್ನೇನ್ ತಾಲೂಕ್ ಮಟ್ಟ ಗೆದ್ದಿದ್ರೆ ಜಿಲ್ಲಾ ಮಟ್ಟಕ್ಕೆ ಹೋಗ್ತಿದ್ದು ಗೊತ್ತಾ ನಿನ್ಗೆ? ಎಷ್ಟು ಹೊಟ್ಟೆ ಉರಿತೈತೆ. ಆ, ಮೇಷ್ಟ್ರ ಮುಂದೆ ಮಕ ಹೆಂಗ್ಲ ತೋರ್ಸೋದಲ್ಲ ನಿನ್ನ.
ಲೋ ಲೋ ಸುನಿಲ, ಏ, ನಾನೇನ್ ಬೇಕು ಬೇಕು ಅಂತ ಏನಾರ ಮಾಡಿದ್ದೀನಲ್ಲೋ? ಏನಾಯ್ತು ಗೊತ್ತೇನಲ್ಲೋ, ನನಗೂ ಸಿಕ್ಕಾಬಟ್ಟೆ ಸುಸ್ತಾಗಿತ್ತು ನೋಡು. ಆ, ನಿಮ್ಮಂಗೆ ನನಗೂ ತಡೀಕಾಗ್ಲಿಲ್ಲ ಕಣೋ. ನೀವಂದ್ರೆ ರೂಢಿಯಾಗಿತ್ತು ನೋಡ್ರಿ ನನಗೆ. ನಾನು ಈ ಸಲನೇ ತಾನೇ ಸೇರಿರೋದಿನ್ನು ಖೋಖೋಗೆ. ಆ, ಸಿಕ್ಕಾಬಟ್ಟೆ ಸುಸ್ತಾಯ್ತು ಕಣಲೋ. ಆ, ನೀರು ಬೇರೆ ಕುಡಿಯಂಗ ಆಗ್ತಿತ್ತು, ಅದಕ್ಕೂ ಅದಕ್ಕೂನು ಹೊಟ್ಟೆ ಎಲ್ಲ ಉರ್ದೋಗಂಗ ಆಗ್ತಿತ್ತು ನನ್ಗಂತೂ. ಓಡಿ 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 ಎದೆ ಎಲ್ಲ ಹೆಂಗ್ ಉರಿತಿತ್ತು ಗೊತ್ತೇನಲ್ಲೋ. ಅದಕ್ಕೆ ಅತ್ಲಾಗ ಲಾಸ್ಟಿಗೆ ಔಟ್ ಆಗ್ಬಿಟ್ಟೆ ಕಣಲೋ. ಆ ಅದಕ್ಕೆ ನೀನ್ ಹಿಂಗ್ ಕೋಪ ಮಾಡ್ಕೊಂಡ್ರೆ ಸರಿನಾ? ಬಿಡು, ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಆಡ್ತೀನಿ. ಹ್ಮ್ ಈ ಸಲ ಏನೋ ತಪ್ಪಾಯ್ತು ಬಿಡ್ರಲ್ಲೋ, ಬೇಜಾರ್ ಮಾಡ್ಕೋಬೇಡ್ರಿ.
ಬಿಡಪ್ಪಿ ಆಯ್ತು, ಬೇಜಾರ್ ಮಾಡ್ಕೋಬೇಡ, ಬಾ ಕುತ್ಕೋ ಬಾ. ಅಯ್ಯ, ಆಟದಲ್ಲಿ ಸೋಲು ಗೆಲ್ಲೋದೆಲ್ಲ ಕಾಮನ್ ಕಣೋ, ಅದಕ್ಕೆ ಅವನೇನು ಅಂತ ಅಂತ ನೀನ್ ಬೇಜಾರ್ ಮಾಡ್ಕೋಬೇಡ, ಬಾರೋ. ಇವಳೊಬ್ಳು ಇವಳು ಇವಳಿಗೆ ಯಾರು ಮಾತಾಡ್ಸಿರ? ಇವಳಿಗೆ ಮಧ್ಯದಲ್ಲಿ ಬಂದ್ಬಿಡ್ತಾಳೆ ದೊಡ್ಡದಾಗಿ. ಆ ನಮ್ ಕಷ್ಟ ನಮಗ್ ಗೊತ್ತು, ನಾವ್ ಸೋತಿರೋರ್ಗೆ ಹೊಟ್ಟೆ ಉರಿತಿರೋದ್ ನಮಗ್ ಗೊತ್ತು. ಇವಳು ಬೇರೆ ಮಧ್ಯದಲ್ಲಿ ಬೇರೆ ಮಾತಾಡ್ತಾಳೆ ಬಂದ್ಬಿಟ್ಟಿಲ್ಲಿ. ಅಪ್ಪಿ ಪಿಂಕಿ, ನೀನ್ ತೀಟೆಗೆ ನೀನ್ ಕೂತ್ಕೊಂಡ್ಬಿಟ್ರೆ ಸರಿ ನೋಡು, ಇವಾಗ್ಲೇ ಹೇಳ್ತಿದೀನಿ, ಮಧ್ಯದಲ್ಲೆಲ್ಲ ಬಂದು ಬಾಯ್ ಹಾಕ್ಬೇಡ ನೀನು. ಆ ಯಾಕ ಅರೆ ಹೊಡಿಯಕ್ಕೆ ಮಧ್ಯದಲ್ಲಿ ಬೇರೆ ಮಾತಾಡ್ತಾಳೆ ಬಂದ್ಬಿಟ್ಟು, ನಾವೇನೋ ಇಲ್ಲಿ ಮಾತಾಡ್ತಿರ್ಬೇಕಾದ್ರೆ.
ಲೋ ಲೋ ಸುನೀಲ, ಮೇಷ್ಟ್ರು ಬಂದ್ರು ಕಳ್ಳ, ಸುಮ್ನಿರ್ಲ, ಆ, ಏನೋ ಮಾತಾಡ್ಬೇಡ, ಸುಮ್ನಿರೋ, ಮೇಷ್ಟ್ರು ಬಂದ್ರು.
ವೆರಿ ಗುಡ್ ಮಾರ್ನಿಂಗ್ ಮಕ್ಕಳ. ಯಾಕೆ ಎಲ್ಲರೂ ಇಷ್ಟೊಂದು ಚರ್ಚೆ ಮಾಡ್ತಿದ್ದೀರಲ್ಲ? ಆ ನೀವು ಗಲಾಟೆ ಮಾಡ್ತಿರೋದು ಆಫೀಸ್ ರೂಮ್ವರೆಗೂ ಕೇಳ್ತೈತೆ. ಆ ಯಾಕೆ ಇಷ್ಟೊಂದು ಚರ್ಚೆ ಮಾಡ್ತಿದ್ದೀರಲ್ಲ ಬೆಳ್ ಬೆಳಗ್ಗೆನೇ? ಆ ಓದ್ಕೊಳೋದು ಬರ್ಕೊಳೋದು ಏನು ಇಲ್ವಾ? ನಾನು ಇರಿಲ್ಲ ಅಂದ್ರೆ ಕ್ಲಾಸ್ ರೂಮಲ್ಲಿ ನಿಶ್ಶಬ್ದವಾಗಿ ಕುತ್ಕೊಂಡು ನಿಮ್ಮ ವರ್ಕ್ ಏನಾಯ್ತು ಮಾಡ್ರಿ ಅಂತ ಹೇಳಿದ್ದೆ ತಾನೇ ನಿಮ್ಗೆ. ಆ ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಿದ್ದೀರಲ್ಲ? ಆ ಯಾಕ್ರೋ ಸುನಿಲ, ಪಿಂಕಿ, ಆ ಏ ಚಂದನ್, ಏನಕ್ರೋ ಗಲಾಟೆ ಮಾಡ್ತಿರೋದು? ಏನಾಯ್ತು?
ಏನಿಲ್ಲ ಸರ್, ಇವ್ ಸುನಿಲ ಆ ಪಾಪ ಅವನು ಪ್ರವೀಣಂಗೆ ಬೈತಿದ್ದ ಸರ್. ಅದಕ್ಕೆ ಆ, ನಾನು ಏನಕ್ಕೆ ಬೈತಿದ್ಯಾ ಅಂತ ಕೇಳಿದೆ ಸರ್, ಅಷ್ಟೇನೇನು ಸರ್, ಇನ್ನೇನಿಲ್ಲ ಸರ್.
ಯಾಕೋ ಸುನಿಲ, ಯಾಕ ಆ ಹುಡ್ಗಂಗ್ ಬೈತಿದೀಯಂತೆ? ಹಾ ನಿನಗೆ ಹೇಳಿದ್ದೆ ತಾನೇ ಯಾರಿಗೂ ಬೈಬೇಡ ಕಣೋ, ಎಲ್ಲರೂ ನಿನ್ನ ಫ್ರೆಂಡ್ಸ್ಗಳು ತಾನೇ ಕ್ಲಾಸ್ ರೂಮಲ್ಲಿ ಹಿಂಗೆಲ್ಲ ಗಲಾಟೆ ಮಾಡಬಾರ್ದಂತ ಹೇಳಿದ್ದೆ ತಾನೆ. ಹಾ ನೀನೇನೇ ಕ್ಲಾಸ್ ಲೀಡರ್ ಆಗ್ಬಿಟ್ಟು ನೀನೇ ಜಗಳ ಆಡಿದ್ರೆ ಹೆಂಗ ಸರಿ ಆಗುತ್ತೆ? ಹಾ ಬೇಲಿನೇ ಎದ್ಬಿಟ್ಟು ಹೊಲ ಮೇಯ್ದಿರೆ ಸರಿ ಆಗುತ್ತೇನಾ? ಹಾ ನೀನೇ ನಿಶಬ್ದವಾಗಿ ಎಲ್ಲಾರ್ಗು ಇಟ್ಕೊಂಡು ಎಲ್ಲಾರು ಸಿಸ್ಟಮ್ಯಾಟಿಕ್ ಆಗಿ ಕುತ್ಕೊಳ್ರಿ ಅಂತ ಎಷ್ಟು ದಿವಸ ಹೇಳೋದು? ಏನಾರು ವರ್ಕ್ ಮಾಡ್ಕೊಂಡದಲ್ಲೇ ಕಿತ್ತಾಡ್ತಿದ್ದೀರಾ? ಹಾ
ಇಲ್ಲ ಸರ್, ನಾನು ಜಗಳ ಆಡ್ತಿರಲಿಲ್ಲ ಸರ್. ಬೇಕಾದ್ರೆ ಕೇಳಿ ಸರ್, ಚಂದುಗೂ ಪ್ರವೀಣಂಗೂನು. ಇವಳು ಪಿಂಕಿ ಸುಳ್ಳು ಸುಳ್ಳೆ ಹೇಳ್ತಾಳೆ ಸರ್ ನನ್ನ ಮೇಲೆ ಹೊಟ್ಟೆ ಕಿಚ್ಚಿಂದ. ಯಾಕೆ ಅರೆ ಹೊಡೆಯಕ್ಕೆ ಯಾಕೆ ಪಿಂಕಿ ಸುಳ್ಳು ಸುಳ್ಳೆ ಹೇಳ್ತೀಯಾ? ಸರ್ ಇಲ್ಲ ಸರ್, ಪ್ರವೀಣಂಗೆ ಕೇಳಿ ಸರ್, ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ಅವನಿಗೆ ಏನು ಬೈಲಿಲ್ಲ ಸರ್.
ಸರ್ ಸರ್ ಮತ್ತೆ ನಾನು ಹೇಳ್ತೀನಿ ಸರ್, ನಾವೇನ್ ಗಲಾಟೆ ಮಾಡ್ತಿರಿಲ್ಲ ಸರ್, ಆ, ಚರ್ಚೆ ಮಾಡ್ತಿದ್ವು ಅಷ್ಟೇ ಸರ್. ಅದೇ ನಿನ್ನೆ ಸ್ಪೋರ್ಟ್ಸ್ ಆಟಾಡ್ಸ್ತಿರ್ಬೇಕಾದ್ರೆ ಆ, ಬೇರೆ ಟೀಮ್ ಮೇಲೆ ನಾವು ಸೋತೋದ್ವಲ್ಲ ಸರ್, ಬೇರೆ ಸ್ಕೂಲ್ ಮೇಲೆ, ಅದಕ್ಕೆ ಆ, ಪಾಪ ಸುನಿಲ ಬೇಜಾರಲ್ಲಿದ್ದ ಸರ್. ನಾವು ಸೋತೋಗ್ಬಿಟ್ಟು ಮೇಷ್ಟ್ರ ಮುಂದೆ ಮಕ ಹೆಂಗ್ ತೋರ್ಸೋದಲ್ಲೋ, ಸೋಲಂಗ್ ಮಾಡ್ಬಿಟ್ಟೆ, ನಾನು ಔಟ್ ಆದ್ನಲ್ಲ ಸರ್, ಅವಾಗ ಬೇಜಾರ್ ಮಾಡ್ಕೊಂಡಿದ್ರು ಅಷ್ಟೇ ಸರ್, ಇನ್ನೇನಿಲ್ಲ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡುವಂತ ಅವನೇನೆ ಬೈತಿದ್ದ ಸರ್ ಅಷ್ಟೇ, ಆ, ಜಗಳ ಏನ್ ಮಾಡ್ತಿರಿಲ್ಲ ಸರ್.
ಆಯ್ತು, ತೊಂದರೆ ಏನಿಲ್ಲ. ಲೋ ಸುನಿಲ, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಳ್ತಾರೇನೋ? ಹಾ ಸ್ಪೋರ್ಟ್ಸ್ ಅಂದ್ಮೇಲೆ ಒಂದು ಆಟ ಅಂದ್ಮೇಲೆ ಗೆಲ್ಲೋದು ಸೋಲೋದು ಅವೆಲ್ಲ ಆ, ಸಾಮಾನ್ಯ ಕಣೋ. ಅದಕ್ಕೆ ಬೇಜಾರು ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಯ್ತಾ? ಹಾ ಮೇಷ್ಟ್ರಿಗೆ ಮಕ ತೋರ್ಸೋದು ಹೆಂಗಂತ ಹೇಳಿರೆ ನಾನೇನ್ ಬೇಜಾರಾಗಿಲ್ಲಪ್ಪ. ಆ, ನೀವು ಕಷ್ಟಪಟ್ಟಿದ್ದೀರಾ ಪಾಪ, ಪ್ರಾಕ್ಟೀಸ್ ಮಾಡಿದೀರಾ. ಅವ್ರು ನೋಡಿ ಬೇರೆ ಸ್ಕೂಲ್ನವರು ನಿಮ್ಗಿಂತ ಚೆನ್ನಾಗಿ ಇನ್ನೂ ಹೆಚ್ಚಿನದಾಗಿ ಪ್ರಾಕ್ಟೀಸ್ ಎಲ್ಲ ಮಾಡಿದಾರೆ, ಅವರು ಕಷ್ಟಪಟ್ಟಿದ್ದಾರೆ, ಹಂಗಾಗಿ ಗೆಲುವು ಅವ್ರ ಕಡೆ ಹೋಯ್ತು. ನೀವು ಕಷ್ಟಪಟ್ಟಿದ್ರೆ, ನೀವು ಅವ್ರಕ್ಕಿಂತ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಗೆಲ್ತಿದ್ರಿ ಕಣ್ರೋ. ಆ, ಯಾವತ್ತೂ ಕೂಡ ಅಷ್ಟೇನೆ. ಆ, ಏನಂದ್ರೆ ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತೆ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಿರ್ತೀರೋ ನೀವು ಅಷ್ಟು ಪರ್ಫೆಕ್ಟ್ ಆಗ್ತೀರಾ. ಓದೋದ್ರಲ್ಲೂ ಕೂಡ ಅಷ್ಟೇನೇನೆ. ಹಂಗಂತ ಈಗ ಪಾಪ ನೀವು ಸೋತಿದ್ದೀರಾ ಅಂತ ನಾವು ನಿನ್ಗೆ ಬೈಯಿದ್ರೆ ಸರಿ ಆಗುತ್ತಾ? ಮುಂದಿನ ಸಲಿ ಇನ್ನೊಂದು ಪ್ರಾಕ್ಟೀಸ್ ನೀವು ಜಾಸ್ತಿ ಮಾಡಬೇಕು ಅಷ್ಟೇನೇನೆ. ಇವತ್ತಿಂದಾನೇ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ ಮುಂದಿನ ಸಲಿ. ಹಾ ಸ್ಪೋರ್ಟ್ಸ್ ಸ್ಟಾರ್ಟ್ ಆದಾಗ ಮಾತ್ರ ಅಲ್ಲ ಪ್ರಾಕ್ಟೀಸ್ ಮಾಡೋದು, ದಿನಾಲೂ ಆಟ ಆಡ್ತಿರ್ಬೇಕು, ಅವಾಗ ಮಾತ್ರ ಗೆಲ್ಲೋದಕ್ ಸಾಧ್ಯ, ಗೊತ್ತಾ ನಿಮ್ಗೆ?
ಏನು ಸೋಲಿಲ್ಲ ಕಣ್ರೋ. ಆ, ಏನಂದ್ರೆ ಲಾಸ್ಟ್ ಅಲ್ಲಿ ಒಂದು ಮೂರು ನಿಮಿಷದಲ್ಲಿ ಸೋತಿದ್ದೀರಾ ಅಷ್ಟೇನೇನೆ. ಅದು ಏನು ಮಾಡಕ್ಕಾಗಲ್ಲ, ಆಟ ಅಂದ್ಮೇಲೆ ಅವೆಲ್ಲ ಕಾಮನ್ ಆಗಿರುತ್ತೆ, ತೊಂದ್ರೆ ಏನಿಲ್ಲ. ಯಾಕಂದ್ರೆ ನೀವು ಯಾವತ್ತೂ ಕೂಡ ಏನು ಪ್ರಾಕ್ಟೀಸ್ ಮಾಡೋದ್ರಲ್ಲಿ ನಿಲ್ಸಿಲ್ಲ. ಯಾವತ್ತು ಮನುಷ್ಯ ಸೋಲ್ತಾನಂದ್ರೆ ಅವನು ಪ್ರಾಕ್ಟೀಸ್ ಮಾಡೋದ್ರಲ್ಲಿ ಅವನು ಮಾಡುವಂತ ಕೆಲಸದನ್ನ ಅರ್ಧಕ್ಕೆ ಬಿಡ್ತಾನೆ ನೋಡಿ, ಅವಾಗ ಸೋಲೋದು ಮಾತ್ರ ಅವನು. ಆಯ್ತಾ? ಹಾ, ಆಟ ಅಂದ್ಮೇಲೆ ಸೋಲು ಗೆಲುವು ಕಾಮನ್ ಆಗಿರುತ್ತೆ, ಅದಕ್ಕೆ ಚಿಂತೆ ಮಾಡಬಾರ್ದು. ಮುಂದಿನ ಸಲಿ ಇನ್ನೂ ಕೂಡ ಎಲ್ಲೆಲ್ಲಿ ನೀವು ತಪ್ಪು ಮಾಡ್ಕೊಂಡಿದ್ದೀರಾ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು ಜಾಸ್ತಿ. ಅದನ್ನೆಲ್ಲ ತಿಳ್ಕೊಂಬಿಟ್ಟು ಇಂಥ ತಪ್ಪು ಮಾಡಬಾರ್ದಂತ ನೀವೇ ತಿಳ್ಕೊಂಬಿಟ್ಟು ಪ್ರಾಕ್ಟೀಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀವೇ ಗೆಲ್ತೀರಾ ಅಲ್ವಾ? ತೊಂದರೆ ಏನಿಲ್ಲ, ಯಾರು ಏನ್ ಬೇಜಾರು ಮಾಡ್ಕೋಬೇಡಿ. ಪ್ರವೀಣ, ನೀನು ಕೂಡ ಅಷ್ಟೇ ಕಣೋ, ಇನ್ನೂ ಕೂಡ ಪ್ರಾಕ್ಟೀಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವೇ ಗೆಲ್ತಿದ್ದು, ತೊಂದರೆ ಏನಿಲ್ಲ ಈಗ. ಹಾ, ಮುಂದಿನ ಸಲಿ ಆ ಪ್ರವೀಣ ಇವನು ಸುನಿಲ ಮತ್ತೆ ಚಂದು ಹೆಂಗೆ ಚಂದನ್ನು ಪ್ರಾಕ್ಟೀಸ್ ಮಾಡ್ತಾರೆ ನೋಡಿ, ಅದೇ ರೀತಿ ನೀನು ಕೂಡ ಅವ್ರಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡು. ಅವಾಗ ನೀನು ಕೂಡ ಎಲ್ಲಾರು ಕೂಡ ಗೆಲ್ತೀರಾ, ಸರಿನಾ? ನಿಮ್ಮಲ್ಲಿ ಒಗ್ಗಟ್ಟು ಅಂತಕ್ಕಂಥದ್ದು ಇರಬೇಕು. ಒಂದು ಗೇಮ್ ಆಡ್ತಿದ್ದೀರಂದ್ರೆ, ಏನೋ ಒಂದು ಕೆಲಸ ಮಾಡ್ತಿದ್ದೀರಂದ್ರೆ ನಿಮ್ಗೆ ಒಗ್ಗಟ್ಟು ಅಂತಕ್ಕಂಥದ್ದು ಬಹಳ ಮುಖ್ಯ. ನೀವ್ ನೀವೇ ಜಗಳ ಆಡೋದ್ ಬಾರ್ದು, ಸರಿನಾ? ಹಾ
ಹ್ಮ್ ಸರಿ ಸರ್, ಆಯ್ತು ಬಿಡಿ ಸರ್. ನೀವು ಬೇಜಾರ್ ಮಾಡ್ಕೋಬೇಡಿ ಸರ್. ನಾವು ಮುಂದಿನ ಸಲ ಗ್ಯಾರಂಟಿ ಗೆದ್ದೇ ಗೆಲ್ತೀವಿ ಸರ್.
ಸರಿ ಸರಿ ಮಕ್ಕಳ, ಆಯ್ತು. ತೊಂದರೆ ಏನಿಲ್ಲ, ನಾನೇನು ಯಾವುದೇ ಕಾರಣಕ್ಕೂ ಏನು ಬೇಜಾರು ಮಾಡ್ಕೊಂಡಿಲ್ಲ. ಹಾ, ನೀವು ಕೂಡ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಹಂಗಂತ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಸರಿ ಆಗಲ್ಲ. ಮುಂದಿನ ಸಲ ಇನ್ನೂ ಗೆಲ್ಬೇಕಂತ ಇವತ್ತಿಂದಾನೇ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಓದಿ, ಸರಿನಾ? ಹಾ, ಒಳ್ಳೆ ಮಕ್ಕಳಾಗಬೇಕು ಯಾವತ್ತೂ ಕೂಡ, ಜಗಳ ಆಡಬಾರ್ದು. ಹಾ.
ಹ್ಮ್ ಸರಿ ಸರ್, ಆಯ್ತು.